ದಕ್ಷಿಣ ಕಾಶಿ ಎಂದೇ ಪ್ರಸಿದ್ಧವಾಗಿರುವ ಪವಿತ್ರ ಪುಣ್ಯಕ್ಷೇತ್ರ ನಂಜನಗೂಡಿನ ಶ್ರೀಕಂಠೇಶ್ವರ ಸ್ವಾಮಿ ದೇವಾಲಯದಲ್ಲಿ ಶಿವರಾತ್ರಿ ಸಂಭ್ರಮ ಮನೆ ಮಾಡಿತ್ತು. ಶುಕ್ರವಾರ ಬೆಳಗ್ಗೆಯಿಂದಲೇ ವಿವಿಧ ಪೂಜಾ ಕೈಂಕರ್ಯಗಳೊಂದಿಗೆ ಭಕ್ತರಿಗಾಗಿ ಶಿವನ ದರ್ಶನಕ್ಕೆ ಅನುವು ಮಾಡಿಕೊಡಲಾಗಿತ್ತು. ರಾಜ್ಯ ಸೇರಿದಂತೆ ವಿವಿಧ ಕಡೆಯಿಂದ ದೇವಾಲಯಕ್ಕೆ ಭಕ್ತರ ಮಹಾಪೂರವೇ ಹರಿದು ಬಂದಿತ್ತು. ಕಪಿಲಾ ನದಿಯಲ್ಲಿ ಸ್ನಾನ ಮಾಡಿ ವಿವಿಧ ಸೇವೆಗಳನ್ನು ಸಲ್ಲಿಸಿದ ಭಕ್ತರು ಸರತಿ ಸಾಲಿನಲ್ಲಿ ಬಂದು ಶ್ರೀ ಶ್ರೀಕಂಠೇಶ್ವರ ಸ್ವಾಮಿ ದರ್ಶನ ಪಡೆದು ತಮ್ಮ ಭಕ್ತಿ ಭಾವ ಮೆರೆದರು. ಇನ್ನು ಶಿವರಾತ್ರಿ ಜಾಗರಣೆ ಮಾಡುವ ಭಕ್ತರಿಗೆ ಅನುಕೂಲವಾಗುವಂತೆ ದೇವಾಲಯದ ಬಳಿ ಅಹೋರಾತ್ರಿ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು.
ಶ್ರೀ ಗುರುಭ್ಯೋ ನಮಃ. ವಾಗರ್ತಾಯ ಸಂಪರ್ತೋ ವಾಗರ್ತ ಪ್ರತಿಭರ್ತೆಯೇ ಜಗತಃ ಪಿತರೋ ವಂದೇ ಪಾರ್ವತಿ ಪರಮೇಶ್ವರ. ಮಾಘ ಮಾಸದ ಕೃಷ್ಣ ಪಕ್ಷ ಚತುರ್ದಶಿ ದಿವಸ ಶಿವರಾತ್ರಿಯನ್ನು ಆಚರಣೆ ಮಾಡಲಾಗುತ್ತೆ. ಶಿವರಾತ್ರಿಯ ವಿಶೇಷತೆ ಏನಪ್ಪ ಅಂತಂದರೆ, ಈಶ್ವರ ಲಿಂಗರೂಪಿ ತಾಳಿದಂತಹ ದಿವಸ ಅಂತ ಹೇಳಿ ಅದು ಪುರಾಣಗಳಲ್ಲಿ ಶಾಸ್ತ್ರಗಳಲ್ಲಿ ಉಕ್ತವಾಗಿದೆ. ಹಾಗೂ ಇನ್ನೊಂದು ಪುರಾಣದ ಪ್ರಕಾರ ಶಿವರಾತ್ರಿ ದಿವಸ ಗಿರಿಜೆಯನ್ನು ವಿವಾಹ ಮಾಡಿಕೊಂಡ ಅಂತ ಈಶ್ವರ ಅಂತೇಳಿ ಪುರಾಣಗಳಲ್ಲಿ ಉಕ್ತವಾಗಿದೆ. ಹಾಗಾಗಿ ಬಹಳ ಪ್ರಾಮುಖ್ಯತೆ ಏನಪ್ಪ ಅಂತಂದರೆ, ಈಶ್ವರನಿಗೆ ಶಿವರಾತ್ರಿ ದಿವಸ ರಾತ್ರಿಯೆಲ್ಲ ಜಾಗರಣೆ ಮಾಡಿ ಶಿವನನ್ನು ಆರಾಧನೆ ಮಾಡಿದ್ರೆ ನಾವು ಮಾಡಿರತಕ್ಕಂತಹ ಪಾಪಗಳು ನಶಿಸಿ ಹೋಗುತ್ತೆ ಅಂತ ಹೇಳಿ ಶಾಸ್ತ್ರದಲ್ಲಿ ಉಕ್ತವಾಗಿದೆ. ಜಾಗರಣೆ ಅಂತಂದರೆ ಕೆಲವರೆಲ್ಲ ಏನು ಅನ್ಕೊಂಡ್ಬಿಟ್ಟಿದ್ದಾರೆ ಅಂದರೆ, ರಾತ್ರಿಯೆಲ್ಲ ಸುಮ್ಮನೆ ಎದ್ದಿದ್ರೆ ಜಾಗರಣೆ ಅನ್ಕೊಂಡ್ಬಿಟ್ಟಿದ್ದಾರೆ. ಆದರೆ ಜಾಗರಣೆ ಅಂತಂದರೆ ಶಿವನ ಆರಾಧನೆ ಮಾಡೋದಂಥದ್ದು ಜಾಗರಣೆ. ಅಂದರೆ ಶಿವನಾಮವನ್ನು ಸ್ತುತಿಸುವಂಥದ್ದು ಅಥವಾ ಭಜನೆ ಇತ್ಯಾದಿಗಳನ್ನು ಮಾಡೋಂಥದ್ದಕ್ಕೆ ಜಾಗರಣೆ ಅಂತ ಹೇಳಿ ಹೇಳ್ತೀವಿ. ಹಾಗಾಗಿ ಜಾಗರಣೆಯ ವಿಶೇಷತೆ ಏನಪ್ಪ ಅಂತಂತಂದರೆ, ರಾತ್ರಿಯೆಲ್ಲವೂ ಕೂಡ ಇಲ್ಲಿ ಈಶ್ವರನಿಗೆ ಪೂಜೆಯನ್ನು ಪುನಸ್ಕಾರವನ್ನು ಮಾಡೋದ್ರಿಂದ ಜಾಗರಣೆ ಮಾಡಿ ರಾತ್ರಿ ಆದಂದರೆ ಮಾರನೇ ದಿವಸ ಚಂದ್ರೋದಯದ ನಂತರ ಮಲಗಿದ್ರೆ ಅದು ಜಾಗರಣೆ ಪೂರ್ತಿ ಫಲ. ರಾತ್ರಿಯಲ್ಲೇ ಎಚ್ಚರವಾಗಿದ್ದು ಜಾಗರಣೆ ಮಾಡಿ ಮಾರನೇ ದಿವಸ ಬೆಳಗ್ಗೆ ಮಲಗಿದ್ರೆ ಅದಕ್ಕೆ ಯಾವುದೇ ರೀತಿಯಾದ ಫಲವಿರೋದಿಲ್ಲ. ಅದೇ ರೀತಿಯಾಗಿ ನಂಜನಗೂಡು ಶ್ರೀ ಶ್ರೀಕಂಠೇಶ್ವರ ಸ್ವಾಮಿ ದೇವಸ್ಥಾನದಲ್ಲೂ ಕೂಡ ಶಿವರಾತ್ರಿ ಅಂಗವಾಗಿ ನಾಳೆ ದಿವಸ ಬೆಳಗಿನ ಜಾವ ಪಾರ್ವತಿ ಸಮೇತ ಶ್ರೀಕಂಠೇಶ್ವರ ಸ್ವಾಮಿಯವರಿಗೆ ಉಷಃಕಾಲದಲ್ಲಿ ಕ್ಷೀರಾಭಿಷೇಕ, ಫಲಪಂಚಾಮೃತಾಭಿಷೇಕ ಹಾಗೂ ಮಹಾನ್ಯಾಸಪೂರ್ವಕವಾಗಿ ರುದ್ರಾಭಿಷೇಕ ನೆರವೇರಿಸಲಾಗುತ್ತದೆ. ನಂತರ ರುದ್ರ ತ್ರಿಸಿದ್ಧಿ ಅರ್ಚನೆ, ಮಹಾಮಂಗಳಾರತಿಯೊಂದಿಗೆ ದೇವರ ಭಕ್ತಾದಿಗಳಿಗೆ ದೇವದರ್ಶನಕ್ಕೆ ಅನುಕೂಲ ಮಾಡಲಾಗುತ್ತೆ. ಶಿವರಾತ್ರಿ ಅಂಗವಾಗಿ ಬೆಳಗಿನ ಜಾವ 5 ಗಂಟೆಯಿಂದ ಹಿಡಿದು ಮಾರನೇ ದಿವಸ ಅಂತಂದರೆ ನಮಗೆ ಶನಿವಾರ ಮಧ್ಯಾಹ್ನ 1 ಗಂಟೆವರೆಗೂ ದೇವಸ್ಥಾನ ಬಾಗಿಲು ತೆಗೆದಿರುತ್ತದೆ. ಅದಾದ ನಂತರ ಬೆಳಗ್ಗೆ 9 ಗಂಟೆಗೆ ಪ್ರಾತಃಕಾಲ ಪೂಜೆ, 11 ಗಂಟೆಗೆ ಸಾಯಂಕಾಲ ಪೂಜೆ ಹಾಗೂ 12 ಗಂಟೆಗೆ ಮಧ್ಯಾಹ್ನಕಾಲ ಪೂಜೆಯೊಂದಿಗೆ ಬೆಳಗಿನ ಪೂಜಾ ಕೈಂಕರ್ಯಗಳು ಸಮಾಪ್ತಿಯಾಗುತ್ತದೆ. ಹಾಗೂ ಶಿವರಾತ್ರಿ ಅಂಗವಾಗಿ ಸಂಜೆ ಪ್ರದೋಷ ಕಾಲ ಅಂದರೆ ಸಂಜೆ 6 ಗಂಟೆಗೆ ಮೊದಲನೇ ಜಾವದ ಪೂಜೆ, ರಾತ್ರಿ 9 ಗಂಟೆಗೆ ಎರಡನೇ ಜಾವದ ಪೂಜೆ, ಮಧ್ಯರಾತ್ರಿ 12 ಗಂಟೆಗೆ ಮೂರನೇ ಜಾವದ ಪೂಜೆ ಹಾಗೂ ಮಧ್ಯರಾತ್ರಿ 3 ಗಂಟೆಗೆ ನಾಲ್ಕನೇ ಜಾವದ ಪೂಜೆ. ಈ 4 ಜಾವಗಳಲ್ಲೂ ಕೂಡ ಪಾರ್ವತಿ ಸಮೇತ ಶ್ರೀಕಂಠೇಶ್ವರ ಸ್ವಾಮಿಯವರಿಗೆ ಕ್ಷೀರಾಭಿಷೇಕ, ಫಲಪಂಚಾಮೃತಾಭಿಷೇಕ ಹಾಗೂ ರುದ್ರಾಭಿಷೇಕ ನೆರವೇರಿಸಲಾಗುತ್ತದೆ. ಶನಿವಾರ ಬೆಳಿಗ್ಗೆ 7 ಗಂಟೆಗೆ ಬೆಳ್ಳಿ ಕೈಲಾಸ ವಾಹನದ ಉತ್ಸವದೊಂದಿಗೆ ಶಿವರಾತ್ರಿ ಅಂಗವಾಗಿ ಧಾರ್ಮಿಕ ಪೂಜಾ ಕೈಂಕರ್ಯಗಳು ಸಮಾಪ್ತಿಯಾಗುತ್ತದೆ.